ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಟಿಪ್ಸು ಅಂತಲೇ ಅನ್ಕೋಬೋದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಏನಪ್ಪ ಅಂತಂದರೆ ವಿಷಯ ಹೇಳ್ತೀನಿ. ಈಗ ಒಂದು 5 ಸ್ಯಾರಿ ಬಂದಿದೆ ಸ್ಟಿಚ್ಚಿಗೆ. ಅದರಲ್ಲಿ ನಾನು ಕೆಲವೊಂದು ಟಿಪ್ಸು ಅಂತ ಹೇಳ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಈಗ 5 ಸ್ಯಾರಿ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಪರಿಚಯ ಅಂದರೆ ಯಾವ ಥರ ಇದೆ. ಈ ಸೀರೆನೂ ತುಂಬ ಚೆನ್ನಾಗಿದೆ ನೋಡಿ. ಈ ಬ್ಲೌಸ್ ಸೀರೆಗೆ ಮೆಜರ್ಮೆಂಟ್ ಕೊಟ್ಟಿರೋದು. ಆ ಬ್ಲೌಸು ಬ್ಲೂ ಸ್ಯಾರಿಗೆ. ಈ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು, ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಈಗ ಡೈಮಂಡ್ ಶೇಪಲ್ಲಿ ಇಟ್ಟು ಸ್ಟಿಚ್ ಮಾಡಿದ್ದೆ. Boat neck, back front boat ಥರ ಕೊಟ್ಟು ಬ್ಯಾಕ್ ಸೈಡು ಈ ರೀತಿ ಡಿಸೈನ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ. ಈಗ ಮೆಜರ್ಮೆಂಟಿಗೆ ಅದೇ ಕೊಟ್ಟಿದ್ದಾರೆ. ನಾನು ಬ್ಲೌಸ್ ಕಟ್ ಮಾಡಬೇಕಾದ್ರೆ ಸಹ ವೀಡಿಯೋ ಮಾಡ್ತೀನಿ, ಸ್ಟಿಚ್ ಮಾಡಬೇಕಾದ್ರೂ ವೀಡಿಯೋ ಮಾಡ್ತೀನಿ. ಆ ವಿಡಿಯೋನ ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದು ಟಿಪ್ಸು ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಗೊತ್ತಿರೋರಿಗೆ ಗೊತ್ತಿದೆ, ಗೊತ್ತಿಲ್ಲದೆ ಇರೋರಿಗೆ ಗೊತ್ತಿಲ್ಲ ಇದು. ಹಂಗಾಗಿ ಈ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು, ಬ್ಯಾಕು ಫ್ರಂಟು ವಿ ಶೇಪಲ್ಲಿ ಮತ್ತು ಪಫ್ ಬ್ಲೌಸು ಚೆನ್ನಾಗಿ ಬಂದಿದೆ. ಇದು ಸಹ ನಾನು ಫೋಟೋ ಹಾಕಿದ್ದೀನಿ, ವಿಡಿಯೋಸು ಸಹ ನಾನು ಮಾಡಿದ್ದೀನಿ. ಇದು ಸಹ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಇದು ಸಹ ನಾನು ವಿಡಿಯೋ ಮಾಡಿದ್ದೆ, ಎಲ್ಲರೂ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಹೀಗೆ ನನ್ನ ಚಾನಲ್ ನೋಡ್ತಾಯಿರಿ, ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ಸೀರೆ ಬ್ಲೌಸು ರನ್ನಿಂಗಲ್ಲೇ ಇದೆ, ಚೆನ್ನಾಗಿದೆ ಕಲರೆಲ್ಲ. ನೈಟ್ ರಿಸೆಪ್ಷನಿಗೆಲ್ಲ ತುಂಬ ಗ್ರ್ಯಾಂಡಾಗಿದೆ. ಎಲ್ಲ ಸ್ಟೋನ್ ಇದೆ, ಸ್ಟೋನಲ್ಲಿ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಸೀರೆ. ಬ್ಯಾಕ್ ಬಂದು ಡಿಸೈನ್ ಕೊಟ್ಟಿದ್ದಾರೆ, ಬಟ್ ಏನಪ್ಪ ಅಂದರೆ ಡೀಪ್ ತುಂಬ ಇಲ್ಲ. ಇದು ಸ್ಲೀವಿಗೆ ಕೊಟ್ಟಿದ್ದಾರೆ ಇದು. ಆದರೆ ಸ್ಲೀವಿಗೆ ಕಟ್ ಮಾಡಬೇಕು ಅಂದರೆ ಬಟ್ಟೆ ಜಾಯಿಂಟ್ ಮಾಡಬೇಕಾಗುತ್ತೆ. ಮಧ್ಯ ಬೇರೆ ಈ ಥರ ಸ್ಟಿಚ್ ಚಿಟ್ಟೆ ಥರ ಕೊಟ್ಟಿದ್ದಾರೆ. ಏನು ಮಾಡಬೇಕು ಅಂತ ಯೋಚನೆ ಮಾಡಿ ನಾನು ಬ್ಯಾಕ್ ಸೈಡೆ ಕೆಳಗಡೆ ಪಟ್ಟಿ ಕಡೆ ಕೊಡಬೇಕಾ ಹಿಂಗೆ ನೋಡಬೇಕು. ಇದು ಇಷ್ಟೇ ಕೊಟ್ಟಿದ್ದಾರೆ. ಬೋಟ್ ನೆಕ್ ಟೈಪ್ ಮಾಡಲಾ ಇಲ್ಲ ಅದೇ ಉಲ್ಟಾ ಥರ ಮಾಡಿ ಈಗ ಹೊಸದಾಗಿ ಬಂದಿದೆಯಲ್ಲ ಆ ಥರ ಮಾಡಲಾ ನೋಡಬೇಕು. ನಾನು ಕಟ್ ಮಾಡಬೇಕಾದ್ರೆ ಹಾಕ್ಕೊಳ್ಳೋರಿಗೆ ಕೇಳಿಕೊಂಡು ನಾನು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ.
ಮತ್ತು ನಾವು ಸೀರೆಯಲ್ಲಿ ಬ್ಲೌಸ್ ಎಲ್ಲ ಹೇಗೆ ಕಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ವಿಷಯ ಹೇಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ಸೀರೆನೂ ಅಷ್ಟೇ ಚೆನ್ನಾಗಿದೆ ಸೀರೆ, ತುಂಬ ಚೆನ್ನಾಗಿದೆ ಸೀರೆ. ಒಂದೊಂದು ಬ್ಲೌಸಲ್ಲಿ ಏನಾಗುತ್ತೆ ಅಂತಂದರೆ ಚಿಕ್ಕ ಬ್ಲೌಸ್ ಪೀಸ್ ಇರುತ್ತೆ, ಇಲ್ಲ ದೊಡ್ಡದಿರುತ್ತೆ. ಹಂಗಾಗಿ ಏನು ಮಾಡ್ಬೇಕು ನಾವು, ಪೂರ್ತಿಯಾಗಿ ನೋಡಿ. ವಿಷಯ ಈಗಲೇ ಹೇಳಲ್ಲ, ಪೂರ್ತಿಯಾಗಿ ನೋಡಿದ್ರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಈ ಸೀರೆಗೆ ಈ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಇದು ದೊಡ್ಡ ಅಳತೆ ಇದೆಯಲ್ಲ, ಹಂಗಾಗಿ ನಾವು ಇದಕ್ಕೆ ಸ್ವಲ್ಪ ಈ ಬ್ಲೌಸಿಗೆ ಒಂದು ಎಷ್ಟಿದೆ ಬ್ಲೌಸ್ ಪೀಸನ್ನು ನೋಡಿಕೊಂಡು ಎಕ್ಸ್ಟ್ರಾ ಒಂದು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ಕೊಬೇಕಾಗತ್ತೆ. ಅಕಸ್ಮಾತು 75 ಹಿಂಗಿರುತ್ತೆ ಒಂದೊಂದು ಬ್ಲೌಸಲ್ಲಿ, ಬೆಲ್ಟ್ ಪಟ್ಟಿಗೂ ಸಹ ಪೀಸ್ ಸಿಗಲ್ಲ, ಹಂಗಿರುತ್ತೆ. ನಾವು ನೋಡಿಕೊಂಡು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು, ಅಂದರೆ ಎಷ್ಟು ಬೇಕಾಗುತ್ತೆ ಅಂದರೆ 1.5 ಮೀಟ್ರ್ ತೊಗೊಳಕ್ಕಾಗಲ್ಲ, ಒಂದು ಕಾಲು ಇಂಚಷ್ಟು ಕಾಲು ಮೀಟ್ರಷ್ಟು ತೊಗೋಬೋದು ಎಕ್ಸ್ಟ್ರಾ ಅಷ್ಟೇ. ಯಾಕಂದರೆ ಬೆಲ್ಟ್ ಪಟ್ಟಿಗೆ ಪೈಪಿಂಗಿಗೆಲ್ಲ ಬೇಕಾಗುತ್ತೆ ಅನ್ನೋಕ್ಕೋಸ್ಕರ. ಇದು ಅಷ್ಟೇ, ಇದು ಚೆನ್ನಾಗಿದೆ. ಬ್ಲೌಸ್ ಪೀಸ್ ಯಾವ ಥರ ಇದೆ ನೋಡಬೇಕು ಇದಕ್ಕೂ. ಇದು ಒಬ್ಬರದ್ದು 3 ಸೀರೆ ಕೊಟ್ಟಿದ್ದಾರೆ. ಈಗ ಬನ್ನಿ, ನಾನು ಒಂದೊಂದು ಸೀರೆಯಲ್ಲಿ ನಾನು ಬ್ಲೌಸ್ ನೋಡಿಕೊಂಡು ನಾನು ಎಷ್ಟೆಷ್ಟು ಬಟ್ಟೆ ಕಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ನಿಮಗೂ ಮಾಹಿತಿ ಸಿಕ್ಕಂಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದು ಮೆಜರ್ಮೆಂಟ್ ತೊಗೊಳ್ತೀನಿ. ಇದು ಸ್ವಲ್ಪ 1 ಮೀಟ್ರು ಜಾಸ್ತಿನೇ ಇದೆ ಪೀಸು. ನಾನು ಏನು ಮಾಡ್ತೀನಿ ಅಂದರೆ, ಇವ್ರು ಸ್ವಲ್ಪ ಜಾಸ್ತಿ ದೊಡ್ಡ ಅಳತೆ ಅಲ್ಲ, ಇವ್ರದ್ದು ಮೀಡಿಯಮ್ ಆಗಿದೆ. ಹಂಗಾಗಿ ನಾನು ಇದನ್ನು ಪೂರ್ತಿಯಾಗಿ ಇದು ರನ್ನಿಂಗಲ್ಲೇ ಇದೆ ಪೀಸು, ಹಾಗಾಗಿ ನನಗೆ ಎಷ್ಟು ಬೇಕಾಗುತ್ತೆ ಒಂದು 80 ಸೆಂಟಿಮೀಟ್ರ್ ತೊಗೊಳ್ತೀನಿ, ತುಂಬ ತೊಗೊಳ್ಳಲ್ಲ. ಮಿಕ್ಕಿರೋದನ್ನು ಸೀರೆಯಲ್ಲೇ ಉಳ್ಕೊಳ್ಳೋಕೆ ಬಿಡ್ತೀನಿ. ಯಾಕಂದರೆ ನಾವು ಸ್ವಲ್ಪ ಬಿಟ್ಟರೂ ಒಂದು ನೆರಿಗೆ ಎಕ್ಸ್ಟ್ರಾ ಆಗುತ್ತೆ. ನೆರಿಗೆಗಳು ಚೆನ್ನಾಗಿದ್ದರೆ ಸೀರೆ ಉಡೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮೆಜರ್ಮೆಂಟ್ ನೋಡ್ಕೊಳ್ತೀನಿ. ಮೆಜರ್ಮೆಂಟ್ ನೋಡಿಕೊಂಡು ನನಗೆ ಎಷ್ಟು ಆ ಬ್ಲೌಸು ಸ್ಟಿಚ್ ಆಗಿರೋ ಬ್ಲೌಸು ಸಹ ನೋಡಿಕೊಂಡು ಎಷ್ಟು ಬ್ಲೌಸಿಗೆ ಬೇಕಾಗುತ್ತೆ ಬಟ್ಟೆ ಅಷ್ಟು ಮಾತ್ರ ಕಟ್ ಮಾಡಿಕೊಂಡು ಮಿಕ್ಕಿದ್ದು ಸೀರೆಯಲ್ಲೇ ಉಳಿಸ್ತೀನಿ.
ಒಂದೊಂದು ಏನಾಗುತ್ತೆ ಅಂದರೆ ಸೆರಗತ್ರ ಬಂದುಬಿಡುತ್ತೆ, ಪಲ್ಲು ಹತ್ರ ಕೊಟ್ಬಿಡ್ತಾರೆ ಒಂದೊಂದು ಬ್ಲೌಸು. ಅದು ಏನು ದೊಡ್ಡದಾಗಿರುತ್ತೆ, 1 ಮೀಟ್ರ್ 1.5 ಮೀಟ್ರಷ್ಟು ಬಟ್ಟೆ ಇರುತ್ತೆ, 1.75 ಅಷ್ಟು ಬಟ್ಟೆ ಒಂದೊಂದು ಸರಿ ಒಂದೊಂದು ಸೀರೆಗಳು ಕೊಡ್ತಾರೆ. ಆಗ ನಾನೇನು ಮಾಡ್ತೀನಿ ಅಂತಂದರೆ ಪಲ್ಲು ಕಡೆ ಇದ್ದರೆ ಎಷ್ಟು ಬಟ್ಟೆ ಕೊಟ್ಟರು ಕಟ್ ಮಾಡಲೇಬೇಕಾಗುತ್ತೆ. ಆಗ ನಾವು ಅಷ್ಟು ಕಟ್ ಮಾಡಿಕೊಂಡು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ನಾವು ಬ್ಲೌಸಿಗೆ ಇಟ್ಕೊಂಡು ಇನ್ನು ಮಿಕ್ಕಿರೋ ಪೀಸನ್ನು ಒಳಗಡೆ ನಾವು ಸಿಗಿಸ್ಕೊಳ್ತೀವಲ್ಲ ಆ ಕಡೆ ನಾನು ಜಾಯಿಂಟ್ ಮಾಡಿಬಿಡ್ತೀನಿ. ಆಗ ಅವರಿಗೆ ಎಕ್ಸ್ಟ್ರಾ ನೆರಿಗೆ ಆಗುತ್ತೆ. ಇಷ್ಟು ನೋಡಿ ಬಟ್ಟೆ ನಾನು ಇಷ್ಟು ಬಿಟ್ಟಿದ್ದೀನಿ, ನನಗೆ ಇಷ್ಟು ಬಟ್ಟೆ ಬೇಡ, ನನಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಮಿಕ್ಕಿರೋದು ಅಲ್ಲಿ ಬಿಟ್ಬಿಟ್ಟಿದ್ದೀನಿ. ಅವರಿಗೊಂದು ನೆರಿಗೆ ಎಕ್ಸ್ಟ್ರಾ ಆಗುತ್ತೆ. ಇದು ಟಿಪ್ಸು. ಇದೆಲ್ಲ ಸುಕ್ ಸುಕ್ ಥರ ಆಗಿದೆ. ನಾನು ಬ್ಲೌಸ್ ಕಟ್ ಮಾಡಬೇಕಾದ್ರೆ ಇದನ್ನು ನಾನು ಐರನ್ ಮಾಡಿಕೊಂಡು ಬ್ಲೌಸು ಕಟ್ ಮಾಡ್ಕೊಬೇಕಾಗುತ್ತೆ. ನೋಡಿ ಎಷ್ಟೊಂದು ಸುಕ್ ಥರ ಆಗಿಬಿಟ್ಟಿದೆ. ಇದು ನಾನು 80 ಮಾತ್ರ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟು ಸಹ ಅವ್ರದ್ದೇ ಬ್ಲೌಸ್ ಇದು. ಇದು ಯಾವ ಕಲರ್ ಬಂದಿದೆ ನೋಡಬೇಕಿದು. ಇದು ಈ ಕಲರಲ್ಲಿ ಬಂದಿದೆ. ಇದು ಮೆಜರ್ಮೆಂಟ್ ನೋಡ್ತೀನಿ ಬ್ಲೌಸು. ಇದರಲ್ಲಿ ನಾನು ಸ್ವಲ್ಪ ಬಟ್ಟೆ ತೊಗೊಳ್ತೀನಿ, ಯಾಕಂದರೆ ಸ್ವಲ್ಪ ಇದು ಪ್ಲೈನಾಗಿದೆಯಲ್ಲ, ಅವ್ರೇನು ವರ್ಕ್ ಬೇಡ ಅಂತ ಹೇಳಿದರೆ ಪ್ಲೈನಾಗಿರೋದೆಯಲ್ಲ, ಹಂಗಾಗಿ ನಾನು ಮೆರೂನ್ ಕಲರ್ ಪೀಸನ್ನು ಎಕ್ಸ್ಟ್ರಾ ತೊಗೊಳ್ತೀನಿ. ಎಕ್ಸ್ಟ್ರಾ ತೊಗೊಳ್ಳೋದು ಯಾಕಂದರೆ ಸ್ವಲ್ಪ ಪೈಪಿಂಗ್ ಆದರೂ ಕೊಡ್ಕೋಬೋದು, ಇಲ್ಲಾಂದರೆ ಪೈಪಿಂಗ್ ಕೊಟ್ಕೋಬೋದು, ಏನಾದರೂ ಬೇರೆ ಡಿಸೈನ್ನು ಮಾಡ್ಕೋಬೋದು. ಆಗ ಸೀರೆಗೆ ಬ್ಲೌಸಿಗೆ ಮ್ಯಾಚ್ ಆದಂಗೆ ಆಗುತ್ತಲ್ಲ, ಹಂಗಾಗಿ ನಾನು ಇದರಲ್ಲಿ ಏನು ಮಾಡ್ತೀನಿ, ಇಷ್ಟು ಬಟ್ಟೆನ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಇಷ್ಟು ಬಟ್ಟೆ ನಾನು ಕಟ್ ಮಾಡಿಕೊಂಡು ಇಟ್ಕೊಳ್ತೀನಿ. ಇದು ಸುಮ್ಮನೆ ತುಂಬ ತುಂಬ ಪೀಸೆಲ್ಲ ಕಟ್ ಮಾಡಿಕೊಂಡು ಯಾಕೆ ಬಟ್ಟೆ ವೇಸ್ಟ್ ಮಾಡಬೇಕು, ಹಂಗಾಗಿ ನಾನು ನೋಡಿಕೊಂಡೇನೆ ಮೆಜರ್ಮೆಂಟ್ ತೊಗೊಂಡೇನೆ ಬಟ್ಟೆ ಕಟ್ ಮಾಡ್ಕೊಳ್ತೀನಿ.
ಈಗ ನೆಕ್ಸ್ಟ್ ಬಂದು ಕಾಟನ್ ಸ್ಯಾರಿ. ಇದು ಸ್ಯಾರಿ ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಅಂದ್ಕೊಳ್ತೀನಿ, ತುಂಬ ಚೆನ್ನಾಗಿದೆ. ಸೀರೆ ಉಟ್ರೆ ಅಂತೂ ಭಾರನೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ ಸೀರೆ ಇದು, ಸ್ಮೂತ್ ಇದೆ. ಇದು ನಾನು ರೆಡ್ಡೇ ಸ್ಯಾರಿ ಅಂದ್ಕೊಂಡಿದ್ದೆ, ಬಟ್ ರೆಡ್ ಅಲ್ಲ ಇದು, ಒಳಗಡೆ ಬ್ಲೂ ಕಲರ್ ಇದೆ, ಡಾರ್ಕ್ ಬ್ಲೂ ಇದೆ. ಪಲ್ಲು ಮಾತ್ರ ರೆಡ್ ಬಂದಿದೆ. ಇದಕ್ಕೆ ಬ್ಲೌಸ್ ಯಾವ್ದು ಬಂದಿದೆ ನೋಡ್ತೀನಿ. ಬ್ಲೌಸ್ ಇದಕ್ಕೆ ಬ್ಲೂ ಕಲರೇ ಬಂದಿದೆ, ಬಟ್ ಹೂ ಇಲ್ಲ ಇದಕ್ಕೆ, ಬರೀ ಪ್ಲೈನಲ್ಲಿದೆ. ಇದು ಮೆಜರ್ಮೆಂಟ್ ನೋಡ್ತೀನಿ ಎಷ್ಟಿದೆ ಅಂತ. ಅಂದರೆ ಇದು ಮೆಜರ್ಮೆಂಟು ಕರೆಕ್ಟಾಗಿದೆ ಇದು, ಹಂಗಾಗಿ ನಾನು ಎಕ್ಸ್ಟ್ರಾ ಜಾಸ್ತಿನೂ ತೊಗೊಳ್ಳಲ್ಲ, ಕಡಿಮೆನೂ ತೊಗೊಳ್ಳಲ್ಲ. ಅಲ್ಲಿ ಬ್ಲೌಸಿಗಂತ ಎಷ್ಟು ಬಿಟ್ಟಿದ್ದಾರೆ ಅಷ್ಟು ಮಾತ್ರ ನಾನು ಇದು ಕಟ್ ಮಾಡ್ಕೊಳ್ತೀನಿ. ಈ ಸೀರೆ ಅಂತೂ ಉಟ್ಕೊಳ್ಳೋಕೆ ಒಂಥರ ಖುಷಿ ಅನಿಸುತ್ತೆ, ಜಾರಲ್ಲ ಏನಿಲ್ಲ, ತೊಂದರೆ ಕೊಡಲ್ಲ, ಆರಾಮ್ಸೆ ಇರುತ್ತೆ, ಚೆನ್ನಾಗಿದೆ ಸೀರೆ ಅದು. ಈಗ ನೆಕ್ಸ್ಟ್ ಬಂದು ಇದು ಸ್ವಲ್ಪ ಅವ್ರದ್ದು ದೊಡ್ಡ ಅಳತೆ ಇದೆ, ದೊಡ್ಡ ಅಳತೆ ಇದೆ. ಬ್ಲೌಸ್ ಬಂದು ಇವ್ರದ್ದು ಪೀಸ್ ಕಡಿಮೆನೇ ಇದೆ. ನಾನು ಸ್ವಲ್ಪ ತೊಗೊಳ್ತೀನಿ, 80 85 ತೊಗೊಳ್ತೀನಿ, ಏಕೆಂದರೆ ಸ್ವಲ್ಪ ಅಗಲ ಉದ್ದ ಎಲ್ಲ ಬೇಕು ಇವರಿಗೆ. ಹಂಗಾಗಿ ನಾನು ಬ್ಲೌಸ್ ನೋಡಿಕೊಂಡು ವಿತ್ ಬ್ಲೌಸನ್ನು ಕಟ್ ಮಾಡ್ಕೊಳ್ತೀನಿ. ಇದು ನಾನು ಮೆಸರ್ಮೆಂಟ್ ನೋಡ್ಕೊಳ್ತಾ ಇದ್ದೀನಿ. ಈ ಸೀರೆನೂ ತುಂಬ ಚೆನ್ನಾಗಿದೆ. ನೈಟ್ ರಿಸೆಪ್ಷನ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಶೈನಿಂಗ್ ಆಗಿದೆ ಸೀರೆ. ಇಲ್ಲೂ ಸಿಂಪಲ್ಲಾಗಿ ಬ್ಯಾಕು ಸ್ಲೀವಿಗೆ ಡಿಸೈನ್ ಕೊಟ್ಟಿದ್ದಾರೆ. ಈ ಥರ ಕೊಟ್ಬಿಡ್ತಾರೆ ಬ್ಲೌಸ್ಗಳಿಗೆ, ಒಂದೊಂದು ಕಡೆ ಅಡ್ಜಸ್ಟ್ಮೆಂಟೇ ಇರಲ್ಲ. ನಾವು ಈ ಥರ ಎಲ್ಲ ಸ್ಟಿಚ್ ಮಾಡೋ ಅಷ್ಟರಲ್ಲಿ ತಲೆ ನೋವು ಬಂದ್ಬಿಡುತ್ತೆ. ಸ್ಲೀವಿಗಂತ ಕೊಡ್ತಾರೆ, ಎಲ್ಲೆಲ್ಲೋ ಸ್ಲೀವ್ ಕೊಡ್ತಾರೆ, ನಾವು ಅಲ್ಲಿ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ಸ್ಲೀವ್ ರೆಡಿ ಮಾಡ್ಕೊಬೇಕಾಗುತ್ತೆ. ಒಂದೊಂದು ಸೀರೆಗಳಿಗೆ ಚೆನ್ನಾಗಿ ನೀಟಾಗಿ ಕೊಟ್ಟಿರ್ತಾರೆ, ತುಂಬಾ ಇರುತ್ತೆ. ಒಂದೊಂದು ಸೀರೆಗಂತೂ ಇಷ್ಟಿಷ್ಟೇ ಉದ್ದ ಇರುತ್ತೆ ಡಿಸೈನು, ಅದೇ ಅರ್ಧ ನಮಗೆ ಟೈಮ್ ಹಿಡಿದು ಬಿಡುತ್ತೆ. ಸ್ಲೀವಿಗೆ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ಆ ಡಿಸೈನಿಂಗ್ ಮಾಡಿಕೊಂಡು.
ಇದಕ್ಕೆ ನಾನು 85 ತೊಗೊಂಡಿದ್ದೀನಿ. ನಾನೀಗ ಇದು ಯಾಕೆ ಕಟ್ ಮಾಡ್ಕೊಳ್ತಿದ್ದೀನಿ ಬ್ಲೌಸ್ಗಳೆಲ್ಲ ಅಂದರೆ ಲೈನಿಂಗ್ ತರಬೇಕು ಮತ್ತು ಬ್ಲೌಸೆಲ್ಲ ಕಟ್ ಮಾಡ್ಕೊಬೇಕು. ಅವರಿಗೂ ಈ ಮಂತ್ ಎಂಡಲ್ಲಿ ಕೊಡಬೇಕು ಬಟ್ಟೆ ಎಲ್ಲ. ಇನ್ನು ತುಂಬ ಸ್ಟಿಚ್ ಮಾಡೋದಿದೆ. ಅರ್ಧ ದಿನ ಮನೆ ಕೆಲಸ, ಅರ್ಧ ದಿನ ಸ್ಟಿಚ್ ಕೆಲಸ, ಮತ್ತು ರಾತ್ರಿ ಟೈಮು ಸ್ವಲ್ಪ ಬಟ್ಟೆ ಕಟ್ಟಿಂಗ್ಸ್ದು, ಮತ್ತು ಏನಾದರೂ ವಿಡಿಯೋ ಮಾಡೋಂಗಿದ್ರೆ ರಾತ್ರಿಯೇ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಡೇ ಟೈಮ್ ಟೈಮೇ ಸಿಗಲ್ಲ. ಇದು ಅಷ್ಟೇ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನಾನು ಕಟ್ ಮಾಡಿ. ಇದು ಅಷ್ಟು ದೊಡ್ಡ ಅಳತೆ ಅಲ್ಲ, ಇದು ಮೀಡಿಯಮ್ ಆಗಿದೆ. ಹಂಗಾಗಿ ನಾನು ಇದಕ್ಕೂ ಜಾಸ್ತಿ ತೊಗೊಳ್ಳಲ್ಲ. ಇದು ಒಂದು 80 ತೊಗೊಳ್ತೀನಿ ಅಷ್ಟೇ. 80 ತೊಗೊಳ್ತೀನಿ. ಕಟ್ಟಿಂಗ್ಸು ಸ್ಟಿಚಿಂಗು ನಾನು ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಇದೊಂದು ನಾನು ಈಗ ಇವತ್ತು ಮಾಡಿರೋ ವಿಡಿಯೋ ಒಂದು ಟಿಪ್ಸು, ಗೊತ್ತಿಲ್ಲದೆ ಇರೋರಿಗೆ ಒಂದು ಟಿಪ್ಸ್ ಅಂತ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬ್ಲೌಸ್ ಪೀಸನ್ನು ನಾವು ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಸೀರೆಯಲ್ಲಿರೋದನ್ನು ಅಲ್ಲಿ ಎಷ್ಟು ಕೊಟ್ಟಿರ್ತಾರೆ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದ್ರ ಬದಲು ನಾವು ಮೆಜರ್ಮೆಂಟ್ ಮಾಡಿಕೊಂಡು ಆ ಬ್ಲೌಸ್ ಸ್ಟಿಚಿಗೆ ನಮಗೆ ಮೆಜರ್ಮೆಂಟಿಗೆ ಕೊಟ್ಟಿರ್ತಾರಲ್ಲ, ಅದು ದೊಡ್ಡದಿದೆಯಾ ಚಿಕ್ಕದಿದೆಯಾ ಅಳತೆ ನೋಡಿಕೊಂಡು ನಾವು ಬ್ಲೌಸನ್ನು ಕಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಎಕ್ಸ್ಟ್ರಾ ನೆರಿಗೆಗಳು ಸೀರೆ ಉಡೋರಿಗೆ ನೆರಿಗೆಗಳು ಚೆನ್ನಾಗಿ ಸಿಗುತ್ತೆ ಅನ್ನೋಕ್ಕೋಸ್ಕರ ನಾವು ಮೆಜರ್ಮೆಂಟ್ ಮಾಡಿಕೊಂಡು ಪೀಸನ್ನು ತೊಗೊಬೇಕಾಗುತ್ತೆ. ನೋಡಿ, ಬ್ಲೌಸ್ ಇದು ನಾನೇ ಹೊಲ್ದೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ನಾನು ಫ್ರೀಯಾಗಿ ಆನ್ಲೈನ್ ಕ್ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ನನ್ನ ಆನ್ಲೈನ್ ಕ್ಲಾಸ್ ಇಂಟ್ರೆಸ್ಟ್ ಇದೆ ಕಾಮೆಂಟ್ಸಲ್ಲಿ ತಿಳಿಸಿ. ಅಂದರೆ ಓದದೇ ಇರೋರಿಗೂ ಇಂಟ್ರೆಸ್ಟ್ ಇರುತ್ತೆ, ಓದಿರೋರಿಗೂ ಇಂಟ್ರೆಸ್ಟ್ ಇರುತ್ತೆ. ತುಂಬ ಸಿಂಪಲ್ಲಾಗಿ ನಾನು ಕಲ್ತಿರೋ ಇದರಲ್ಲೇ ನೀಟಾಗಿ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.